ಸ್ಮಾರಕ बोलो कर्नाटक माता की।
ಇವತ್ತು ಪ್ರತಿಭಟನೆ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಮೇರು ನಟ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಏನು ಭೂಮಿ ಇತ್ತು, ಅದನ್ನ ತೆರವು ಮಾಡ್ಯಾರ ನಮ್ಮ ಸರ್ಕಾರದವರು. ಆಮೇಲೆ ನಮ್ಮ ಬಾಲಕೃಷ್ಣ ಅಂತ ಹೇಳಿ ಅವರು ಮನೆಯವರು, ಫ್ಯಾಮಿಲಿಯವರು ಎಲ್ಲರೂ ಕೂಡಿ ಒಂದು ಸ್ಮಾರಕವನ್ನು ತೆರವು ಮಾಡಿ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಇವಾಗ ದೊಡ್ಡ ಅನ್ಯಾಯ ಮಾಡಿದಾರೆ. ಯಾಕಪ್ಪ ಅಂದ್ರೆ ಈಗ ಹೇಳಿದ್ರು 15 ವರ್ಷದಿಂದ ಸಣ್ಣದಾಗಿ ದೀಪ ಇದ್ದಾಗತ್ತಿತ್ತು, ಅದನ್ನೆಲ್ಲ ಬಂದ್ ಮಾಡಿಸ್ಬಿಟ್ರು ಅಂತ ಹೇಳಿ. ಯಾಕಂದ್ರೆ ಸಾಕಷ್ಟು ಬಾರಿ ನಮ್ಮ Kannada ಚಿತ್ರರಂಗದಲ್ಲಿ ಕನ್ನಡಕ್ಕಾಗಿ ಅವರಂತ ವಿಶಿಷ್ಟವಾದ ಒಂದು ಕೊಡುಗೆ ಐತೆ. ಅದು ಯಾವುದೇ ರೀತಿಯ ಹಾಡಿರ್ಲಿ, ಆ ಹಾಡಿನ ಎಷ್ಟೋ ಜನಕ್ಕೆ, ಎಷ್ಟೋ ನಮ್ಮ ಯುವಕರಿಗೆ ಈಗೂ ಸ್ಫೂರ್ತಿಯಾಗೈತದ. ಅಂತ ಒಬ್ಬ ಕನ್ನಡದ ಚಿತ್ರನಟ ಇವತ್ತು ಇಷ್ಟು ಅನ್ಯಾಯ ಆಗ್ತದಂದ್ರೆ ನಾವೆಲ್ಲರೂ ಇದನ್ನ ಖಂಡಿಸಲೇಬೇಕಾಗೈತೆ. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರೇಮ್ ಕುಮಾರ್ ಶೆಟ್ಟಿ ಅವರು ನಾವು ಇವರ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತಿದೀವಿ. ಇದೇ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರೇಮ್ ಕುಮಾರ್ ಶೆಟ್ಟಿ ಅವರು ಅದು ಹೇಳಿದಾರೆ, ಅವರು ಈ ಹೋರಾಟಕ್ಕೆ ರಾಜ್ಯಾದ್ಯಂತ ನಾವು ನಿಮಗೆ ಬೆಂಬಲ ಕೊಡ್ತೀವಿ, ಅದು ಸ್ಮಾರಕ ಮರು ನಿರ್ಮಾಣ ಮಾಡ್ಲೇಬೇಕಂತ ಹೇಳಿ ಆಗ್ರಹ ಮಾಡ್ಯಾರ. ದಯವಿಟ್ಟು ಸರ್ಕಾರದವರು ಈ ಕೂಡಲೇ ಮಧ್ಯಸ್ಥಿಕೆ ವಹಿಸಿ ಡಾಕ್ಟರ್ ವಿಷ್ಣುವರ್ಧನ್ ಸಾಹೇಬರಿಗೆ, ನಮ್ಮ ಚಿತ್ರನಟ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಆ ಭೂಮಿಯನ್ನು ಕೊಡಿಸಿ, ಇಡೀ ವಿಷ್ಣು ಅಭಿಮಾನಿಗಳಿಗೆ ಅಷ್ಟೇ ಅಲ್ಲದೆ ಇವತ್ತು ನಮ್ಮ ಇಲ್ಲಿ ಪುನೀತ್ ಅಭಿಮಾನಿಗಳು ಬಂದಾರ, Sudeep ಅಭಿಮಾನಿಗಳು ಬಂದಾರ, Kannada ಪರ ಹೋರಾಟಗಾರರು ಬಂದಾರ, ಎಲ್ಲರೂ ನಿಂತು ಇದನ್ನ ದೊಡ್ಡ ಪ್ರಮಾಣದ ಹೋರಾಟ ಮಾಡೋದು ಮುಂದಿನ ದಿನಗಳು ಆಗ್ತೈತೆ ಅಂದ್ರೆ ದಯವಿಟ್ಟು ಮಾಡ್ಕೊಂಡು ಹೋಗ್ಬೇಡ್ರಿ ಅಂತ ಹೇಳಿ ನಾ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಆಮೇಲೆ ಕರ್ನಾಟಕ ಸರ್ಕಾರಕ್ಕೂ ಒತ್ತಾಯ ಮಾಡ್ತೀವಿ. ಇವತ್ತು ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಜಿಲ್ಲಾಧಿಕಾರಿ ಅವರಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಏನು ಮನವಿಯಪ್ಪ ಅಂತಂದ್ರೆ, ವಿಷಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ಪುಣ್ಯಭೂಮಿ ನೆಲಸಮ ಮಾಡಿದ ಬಗ್ಗೆ ಪ್ರತಿಭಟಿಸುತ್ತಿರುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಚಲನಚಿತ್ರ ಲೋಕದಲ್ಲಿ ಜನಮನ ಗೆದ್ದ Kannada ನಾಡಿನ ಹೆಸರಾಂತ ಮೇರು ನಟರಾದ ಅಭಿಮಾನಿಗಳ ಆರಾಧ್ಯ ದೈವ ದೇವಮಾನವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ಧ್ವಂಸ ಮಾಡಿರುವವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಾ ನಿಜಕ್ಕೂ ಅಭಿಮಾನಿಗಳಿಗೆ ಬೇಸರ ಉಂಟು ಮಾಡುತ್ತಿರುತ್ತದೆ. Kannada ಅಭಿಮಾನಿಯಾಗಿ ಬದುಕು ನಡೆಸಿದ ನಟನ ಆದರ್ಶ ಮರೆಯಬೇಕಿದ್ದ ನೆಲದಲ್ಲಿ ಅಪಮಾನ ಮಾಡಿದಂತಾಗಿದೆ. ಕನ್ನಡಿಗರಾದ ನಮ್ಮೆಲ್ಲರಿಗೂ ಭಾರಿ ನೋವು ತಂದಿದೆ. ಕನ್ನಡಕ್ಕಾಗಿ ದುಡಿದ ಹಿರಿಯ ನಟನಿಗೆ ಕೊಡುವ ಮರ್ಯಾದೆ ಇದೇನಾ? ಇಷ್ಟೇನಾ? ಇದು ಸರಿಯಲ್ಲ. ಅವರಿಗೆ ನ್ಯಾಯ ಸಿಗಲೇಬೇಕು. ಅದೇ ಜಾಗದಲ್ಲಿ ಸ್ಮಾರಕ ನಿರ್ಮಾಣ ಮಾಡುವ ರಾಜ್ಯ ಸರ್ಕಾರ ಮಧ್ಯ ಪ್ರವೇಶಿಸಿ ಅಪ್ರತಿಮ ನಟನ ಸ್ಮಾರಕವನ್ನು ಸಂರಕ್ಷಿಸುವಂತೆ ನಮ್ಮ ಸಂಘಟನೆ ವತಿಯಿಂದ ಆಗ್ರಹಿಸಿ ಒತ್ತಾಯಿಸುತ್ತಿದ್ದೇವೆ ಎಂಬ ಅಂಶವನ್ನು ಸರ್ಕಾರದ ಗಮನಕ್ಕೆ ತರಲು ಬಯಸುತ್ತಿರುವೆ. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡುತ್ತೇವೆಂಬ ಎಚ್ಚರಿಕೆ ನೀಡುತ್ತಾ ರಾಮದುರ್ಗ ತಾಲೂಕಾ ಘಟಕ ವತಿಯಿಂದ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳೇ ಮನವಿ ಸಲ್ಲಿಸ್ತಾ ಇದ್ದೀವಿ. ಆದಷ್ಟು ಬೇಗ ಸರ್ಕಾರದವರಿಂದ ಸ್ವಲ್ಪ ಗಮನ ಹರಿಸಬೇಕಂತ ಹೇಳಿ ಎಲ್ಲರಿಂದ ನಾವು ಕಳಕಳಿಯ ಮನವಿ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
बोलो कर्नाटक माता की।
ದಾದಾ ಜೈ ವಿಷ್ಣು ದಾದಾ. ನಾವು 15 ವರ್ಷಗಳಿಂದ ಏನು ಅವ್ನು ಕಳ್ಕೊಂಡಿದೀವೋ ಅವತ್ತಿಂದ ನಾವು ಈ ಒಂದು ದೇವಸ್ಥಾನಕ್ಕೋಸ್ಕರ ಹೊಡೆದಾಡ್ತಾನೆ ಇದೀವಿ. ಅದಿಷ್ಟು ಸಹ ಒಂದೆಲ್ಲೋ ಒಂದ್ ಕಡೆ ನ್ಯಾಯಾಲಯದಲ್ಲಿದೆ ಬಿಡುವಂತ ಸುಮ್ಮನೆ ಇದ್ವಿ. ಇವತ್ತು ಬಾಲಕೃಷ್ಣ ಅವರ ಮೊಮ್ಮಗ ಏನ್ ಮಾಡಿದ ಅಂತಂದ್ರೆ, ಒಂದು ಸಣ್ಣದಾಗಿ ಒಂದು ದೀಪ ಉರಿತಾ ಇತ್ತು. ಆ ದೀಪನ ಆರಿಸ್ಬೇಕು ಅಂತ ಹೇಳಿ ನೀರ್ ಹಾಕಕ್ ಹೋಗ್ಬಿಟ್ಟು ಪೆಟ್ರೋಲ್ ಹಾಕಿದ್ದಾರೆ. ಆ ಪೆಟ್ರೋಲ್ ಇವತ್ತು ದಗ ದಗ ಉರಿತಾ ಇದೆ. ಅದೊಂದು ಶಾಶ್ವತವಾದ ಜ್ಯೋತಿ ಕಾರಣ ಆಗ್ತದೆ. ಹಾಗೆ ನೋಡಿದ್ರೆ ಇದು ಬಾಲಣ್ಣ ಅವ್ರ ಸ್ವಂತ ಆಸ್ತಿನೂ ಅಲ್ಲ, ಇದ್ರ ಮೇಲೆ ಅವ್ರು ಯಾವ್ದೇ ರೀತಿ ಹಾಕಿರಲ್ಲ. ಆಕ್ಚುಲಿ ಕರ್ನಾಟಕ ಸರ್ಕಾರ ಅವರಿಗೆ ಸ್ಟುಡಿಯೋ ಮಾಡ್ಕೊಳಕ್ಕೆ ಅಂತ 20 ಎಕರೆ ಕೊಟ್ಟಿರ್ತದೆ. ಆ 20 ಎಕರೆಯಲ್ಲಿ ಮತ್ತೆ ನಾವು ಸ್ಟುಡಿಯೋದ ಕಾರ್ಯಗಳು ಮಾಡಕ್ ಆಗ್ತಿಲ್ಲ, ದುಡ್ಡು ಸಾಲ ಆಗ್ತಿದೆ, ನಾವು ಫ್ಲೋರ್ ಕಟ್ಟಿಸ್ಬೇಕು ಅನ್ನೋ ಕಾರಣಕ್ಕಾಗಿ 10 ಎಕರೆ ಮಾರ್ಬಿಟ್ಟು ಆ ದುಡ್ಡನ್ನ ಮತ್ತೆ ಸ್ಟುಡಿಯೋ ಬಳಸ್ತೀವಿ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಜಿಲ್ಲಾಧಿಕಾರಿ ಅವರು ಏನ್ ಹೇಳ್ತಾರೆ ಅಂದ್ರೆ, ನೀವು 10 ಎಕರೆನ ಮಾರಿದ್ದೀರಾ ಸರಿ, ಇನ್ 10 ಎಕರೆ ಇದೆಯಲ್ಲ ಅದನ್ನ ಯಾವುದೇ ಕಾರಣ ಮಾರಾಟ ಮಾಡೋಂಗಿಲ್ಲ, ಲೇಔಟ್ ಕಟ್ಟೋಂಗಿಲ್ಲ, ಬೇರೆ ಲೀಸ್ ಕೊಡೋಂಗಿಲ್ಲ ಅಂತೇಳಿ ಅವ್ರ ಹತ್ರ ಒಂದು ಮನವಿ ತಗೊಂಡು ಏನ್ ಮಾಡಿರ್ತಾರೆ. ಆದ್ರೆ ಇವತ್ತು ಬಾಲಕೃಷ್ಣ ಅವರ ಮೊಮ್ಮಗ ಆ 10 ಎಕರೆನ ನುಂಗಬೇಕು ಅನ್ನೋ ಒಂದು ದುರಾಸೆಯಿಂದ ನಮ್ಮ ದಾದಾ ಅವರ ಆ ದೇವಸ್ಥಾನನ ಕೆಡವಿ ನಮಗೆಲ್ಲರಿಗೂ ನೋವನ್ನ ನೋವು ತಂದು ಕೊಟ್ಟಿದ್ದಾನೆ. ಇದು ಈ ಮುಖಾಂತರ ಕಾರ್ತಿಕ್ ಹೇಳ್ತಾ ಇದೀನಿ, ಕಾರ್ತಿಕ್ ಇದು ನಿನ್ಗೆ ಒಳ್ಳೇದಲ್ಲ. ಯಾಕಂದ್ರೆ ಆ ಜಾಗ ನಿಂದು ಅಲ್ಲ, ನಿಮ್ಮ ಅಪ್ಪಂದು ಅಲ್ಲ. ಅಷ್ಟೇ ಯಾಕೆ ಅವ್ನು ಬಾಲನ ತುಂಬಾ ಗೌರವ ಇದೆ, ಆ ಗೌರವನ ಇಟ್ಕೊಂಡು ಕೂಡ ಅದು ನಿನ್ನ ಆಸ್ತಿ ಅಲ್ಲ, ಅದು ಸರ್ಕಾರದ ಆಸ್ತಿ. ಸರ್ಕಾರ ಯಾವಾಗ ಬೇಕಾದ್ರೆ ಮುಟ್ಟುಗೋಲು ಹಾಕುವಂತ ಅದಕ್ಕೆ ಅಧಿಕಾರ ಐತೆ. ಯಾಕಂದ್ರೆ ಅದು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಅದು ಸರ್ಕಾರದ ಆಸ್ತಿ, ಲೀಸಿ ಕೊಟ್ಟಿರೋ ಆಸ್ತಿ. ಅದು ಈ ಕೇವಲ ಬಳಕೆ ಮಾಡಬೇಕಾಗಿತ್ತೇ ಹೊರತು ಅದನ್ನ ಮಾರಾಟ ಮಾಡೋದಾಗ್ಲಿ, ಲೇಔಟ್ ಕಟ್ಟೋದಾಗ್ಲಿ, ಅಥವಾ ಮಾಲ್ ಕಟ್ಟೋದಾಗ್ಲಿ ಯೋಚನೆಗಳಿದ್ರೆ ದಯವಿಟ್ಟು ಬಿಟ್ಬಿಡು. ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ ಮಿಸ್ಟರ್ ಕಾರ್ತಿಕ್, ನಿನ್ಗೆ ಒಳ್ಳೇದಾಗೋದಿಲ್ಲ. ನಾವು ಇಟ್ಟು ಅಂದಾಗ ನಾವೆಲ್ಲ ಇಷ್ಟು ಆರಾಧಿಸ್ತೀವಿ ಅಂತ ನೋವು ಕೊಡ್ತಾ ಇದೀವಿ ಅಂತಂದ್ರೆ, ಆ ಯಪ್ಪ ಬದುಕಿದಾಗಂತೂ ಯಾರು ಅಷ್ಟೊಂದು ಬದುಕಿದಾಗ ನೋವು ಅನ್ಭವಿಸ್ಕೊಂಡೇ ಹೋದ್ರು. ಈಗ ತೀರ್ಕೊಂಡ ಮೇಲೆ ಅದು ನೆಮ್ಮದಿ ಬದುಕ್ತಾ ಮಲಗಿಸ್ತಾ ಅಂತಂದ್ರು ಅದಕ್ಕೂ ಅವಕಾಶ ಮಾಡ್ಕೊಡ್ತಿಲ್ಲ. ದಯವಿಟ್ಟು ನಮ್ಮ ಆರಾಧ್ಯ ದೈವಕ್ಕೆ ಒಂದು ನೆಮ್ಮದಿ ಕೊಡಿ, ಶಾಂತಿ ಕೊಡಿ, ಅವ್ರ ದೇವಸ್ಥಾನ ಒಂಥರ ಮಾಡಿಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಬೋಲೋ ಕರ್ನಾಟಕ ಮಾತಾ ಕಿ.